ಮಾವು ಬೆಲೆ ಕುಸಿತದಿಂದಾಗಿ ಕೋಲಾರದ ಮಾವು ಬೆಳೆಗಾರರು ಕಂಗಾಲಾಗಿದ್ದಾರೆ. ಹೀಗಾಗಿ ಬೆಂಬಲ ಬೆಲೆ ಘೋಷಿಸುವಂತೆ ನಾಳೆ ಶ್ರೀನಿವಾಸಪುರ ಬಂದ್ ಮಾಡಲಿದ್ದಾರೆ. ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಬಂದ್ ಮಾಡಲಿದ್ದು, ಪ್ರತಿ ಕೆಜಿ ಮಾವಿಗೆ ಹತ್ತರಿಂದ ಹದಿನೈದು ರೂಪಾಯಿ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿದ್ದಾರೆ. ಕೌಟುಂಬಿಕ ಕಲಹಕ್ಕೆ ಪತಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆ ಬೆಂಗಳೂರಿನ ಕೆಪಿ ಅಗ್ರಹಾರ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಏಳು ವರ್ಷದಿಂದ ಗೋವರ್ಧನ್ ಮತ್ತು ಪ್ರಿಯಾ ಮದುವೆ ಆಗಿದ್ರು, ಎರಡು ಮಕ್ಕಳು ಕೂಡ ಇದ್ರು. ಆದ್ರೆ ಪತ್ನಿ ಆಗಾಗ ಮನೆ ಬಿಟ್ಟು ಹೋಗ್ತಿದ್ದರಿಂದ ಗೋವರ್ಧನ್ ಖಿನ್ನತೆಗೆ ಒಳಗಾಗಿದ್ರು ಅನ್ನುವಂತಹ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಮೂರಂತಸ್ತಿನ ಕಟ್ಟಡದಲ್ಲಿ ಗೋವರ್ಧನ್ ನೇಣಿಗೆ ಶರಣಾಗಿದ್ದಾರೆ. ಪಾಕ್ ಪರ ಬೇಹುಗಾರಿಕೆ ಆರೋಪದಲ್ಲಿ ಬಂಧಿಸಲಾಗಿರುವಂತಹ ಹರಿಯಾಣ ಮೂಲದ ಯೂಟ್ಯೂಬರ್ ಜ್ಯೋತಿ ಮಲ್ಹೋತ್ರಾಳ ನ್ಯಾಯಾಂಗ ಬಂಧನ ಮತ್ತೆ ವಿಸ್ತರಣೆಯಾಗಿದೆ. ವಿಚಾರಣೆ ನಡೆಸಿದ ಹರಿಯಾಣ ಸ್ಥಳೀಯ ನ್ಯಾಯಾಲಯ ಜೂನ್ ಇಪ್ಪತ್ತ್ ಮೂರರವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡಿದೆ. ಇನ್ನು ಮೇ ಹದಿನಾರರಂದು ಜ್ಯೋತಿ ಮಲ್ಹೋತ್ರಾಳ ಬಂಧನ ಆಗಿತ್ತು. ವಿಶ್ವದ ಅತಿ ದೊಡ್ಡ ಕಂಟೈನರ್ ಹಡಗು ಎಂಎಸ್ಸಿ ಐರಿನಾ ಇಂದು ಬೆಳಿಗ್ಗೆ ತಿರುವನಂತಪುರಂನಲ್ಲಿರುವಂತಹ ವಿಳಿಂಬಜಂ ಅಂತಾರಾಷ್ಟ್ರೀಯ ಬಂದರಿಗೆ ಆಗಮಿಸಿದೆ. ಮುನ್ನೂರ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಮೀಟರ್ ಉದ್ದ ಮತ್ತು ಅರವತ್ತೊಂದು ಪಾಯಿಂಟ್ ಮೂರು ಮೀಟರ್ ಅಗಲವಿರುವಂತಹ ಈ ಹಡಗು ಎಫ್ಐಎಫ್ಎ ನಿಗದಿ ಮಾಡಿರುವಂತಹ ಫುಟ್ಬಾಲ್ ಮೈದಾನಕ್ಕಿಂತ ಸರಿಸುಮಾರು ನಾಲ್ಕು ಪಟ್ಟು ಉದ್ದ ಇದೆ. ಅಲ್ಲದೆ ಎರಡು ಲಕ್ಷದ ನಲವತ್ಮೂರು ಸಾವಿರದ ನಾನೂರ ಅರವತ್ತು ಟನ್ ಸರಕು ಸಾಗಾಟ ಮಾಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ನ್ಯೂಜೆರ್ಸಿಯಲ್ಲಿ ವಿಮಾನ ಹತ್ತುವ ವೇಳೆ ಮೆಟ್ಟಿಲ ಮೇಲೆ ಮುಗ್ಗರಿಸಿದ್ದಾರೆ. ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ನೆಟ್ಟಿಗರು ಮಾಜಿ ಅಧ್ಯಕ್ಷ ಜೋ ಬೈಡನ್ಗೆ ಹೋಲಿಸಿದ್ದಾರೆ. ವಿಮಾನದ ಮೆಟ್ಟಿಲನ್ನೇ ಹತ್ತಲಾಗದ ಟ್ರಂಪ್ ಅಧ್ಯಕ್ಷರಾಗಲು ಅರ್ಹರಲ್ಲ, ಬೈಡನ್ ಹೆಜ್ಜೆ ಎಡವಿದ್ದ ಮೆಟ್ಟಿಲುಗಳ ಮೇಲೆಯೇ ಟ್ರಂಪ್ ಮುಗ್ಗರಿಸಿದ್ದಾರೆ ಅಂತೆಲ್ಲ ಟೀಕಿಸಿದ್ದಾರೆ. ಬಡತನ ಕಡಿಮೆ ಮಾಡುವಲ್ಲಿ ಭಾರತ ದೊಡ್ಡ ಪ್ರಗತಿಯನ್ನ ಸಾಧಿಸ್ತಾ ಇದ್ರೆ, ಅತ್ತ ಪಾಕಿಸ್ತಾನ ಬಡತನದ ಪ್ರಮಾಣದಲ್ಲಿ ಭಾರಿ ಏರಿಕೆ ಕಂಡಿದೆ. ಪಾಕಿಸ್ತಾನದಲ್ಲಿ ಬಡತನ ಶೇಕಡ ನಲವತ್ತೈದರಷ್ಟು ಏರಿಕೆ ಕಂಡಿದ್ರೆ, ಶೇಕಡ ಹದಿನಾರು ಪಾಯಿಂಟ್ ಐದರಷ್ಟು ಜನರು ತೀವ್ರ ಬಡತನದಿಂದ ಬಳಲ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಳೆದ ವಾರ ವಿಶ್ವ ಬ್ಯಾಂಕ್ ಬಡತನ ರೇಖೆಯ ಮಿತಿ ಪರಿಷ್ಕರಣೆಯ ನಂತರ ಪಾಕಿಸ್ತಾನದ ಮಾಹಿತಿ ಬಹಿರಂಗಗೊಂಡಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಪಾಕಿಸ್ತಾನದಲ್ಲಿ ಒಂದು ಪಾಯಿಂಟ್ ಒಂಬತ್ತು ಮಿಲಿಯನ್ಗೂ ಹೆಚ್ಚುವರಿ ಜನರು ಬಡತನಕ್ಕೆ ಒಳಗಾಗಿದ್ದಾರೆ ಅಂತ ವಿಶ್ವ ಬ್ಯಾಂಕ್ ಹೇಳಿತ್ತು. ಪಾಕ್ನಲ್ಲಿ ಜನಸಂಖ್ಯೆಯು ವಾರ್ಷಿಕವಾಗಿ ಸುಮಾರು ಶೇಕಡ ಎರಡರಷ್ಟು ವೃದ್ಧಿಗೊಳಿಸ ವೃದ್ಧಿಗೊಳ್ತಾ ಇದೆ. ಇದರಿಂದಾಗಿ ಈ ವರ್ಷ ಒಂದು ಪಾಯಿಂಟ್ ಒಂಬತ್ತು ಮಿಲಿಯನ್ ಹೆಚ್ಚಿನ ಜನರು ಬಡತನ ಅನುಭವಿಸ್ತಾ ಇದ್ದಾರೆ ಅಂತ ವರದಿ ಹೇಳುತ್ತೆ.
ಬೆಂಗಳೂರಿನ ನೆಲಮಂಗಲದ ಅರೆಬೊಮ್ಮನಹಳ್ಳಿಯಲ್ಲಿರುವಂತಹ ಶ್ರೀ ಶಿವಕೃಪಾನಂದ ಸ್ವಾಮಿ ಮಠದಲ್ಲಿ ಭಾನುವಾರ ಧ್ಯಾನ ಮತ್ತು ಯೋಗ ಮಂದಿರದ ಕಟ್ಟಡಕ್ಕೆ ಶಿಲಾಸ್ಥಾಪನೆ ನೆರವೇರಿಸಲಾಯಿತು. ಮಠದ ಸಮಿತಿಯ ಪ್ರಮುಖರಾದಂತಹ ಶ್ರೀ ಧರಮಣಿ, ಅರುಣ್ ಕುಮಾರ್, ಶಾಂತರಾಜು, ಜ್ಯೋತಿ, ಇಂದುಮತಿ ಸೇರಿದಂತೆ ಇತರೆ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಹದಿನೆಂಟು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗ್ತಾ ಇರುವ ಈ ಧ್ಯಾನ ಮತ್ತು ಯೋಗ ಮಂದಿರವು ಇಡೀ ದಕ್ಷಿಣ ಭಾರತಕ್ಕೆ ಸೀಮಿತವಾಗಿರುವಂತಹ ವಂತೆ ನಿರ್ಮಿಸಲಾಗ್ತಾ ಇದೆ. ಸದ್ಯ ಈ ಮಂದಿರಕ್ಕೆ ಸಾಧಕರೇ ತಮ್ಮ ಕೈಲಾದ ಹಣ ಸಹಾಯವನ್ನ ಮಾಡೋ ಮೂಲಕ ಕಾಮಗಾರಿ ನಡೆಸಲಾಗ್ತಾ ಇದೆ ಅಂತ ಮಠದವರು ತಿಳಿಸಿದ್ದಾರೆ. ಸೂಪರ್ ಸ್ಟಾರ್ಗಳಂದ್ರೆ ಹಾಗೆ ಅವರು ಧರಿಸುವಂತಹ ಬಟ್ಟೆ, ಕಾಲಿಗೆ ಹಾಕುವಂತಹ ಶೂ ಪ್ರತಿಯೊಂದು ಕೂಡ ಕಾಸ್ಟ್ಲಿ ಇರುತ್ತೆ. ಸದ್ಯ ಮಹೇಶ್ ಬಾಬು ಧರಿಸಿರುವಂತಹ ಟೀ ಶರ್ಟ್ ಬಗ್ಗೆ ಚರ್ಚೆ ಆಗ್ತಾ ಇದೆ. ಇತ್ತೀಚೆಗೆ ಅಖಿಲ್ ಮದುವೆಯ ಕಾರ್ಯಕ್ರಮದಲ್ಲಿ ಮಹೇಶ್ ಬಾಬು ಕಾಣಿಸಿಕೊಂಡಿದ್ರು. ಈ ವೇಳೆ ಅವರು ಧರಿಸಿದಂತಹ ಟೀ ಶರ್ಟ್ನ ಬೆಲೆ ಒಂದು ಲಕ್ಷದ ಮೂವತ್ತೇಳು ಸಾವಿರ ರೂಪಾಯಿ ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ.